Jnanadhwani ninety point eight F M ಕೇಳುಗರಿಗೆ ನಮಸ್ಕಾರ. ಈಗ ಪ್ರಾಕ್ತನ ವಿಮರ್ಶ ವಿಚಕ್ಷಣ ರಾವ್ ಬಹದ್ದೂರ್ ನರಸಿಂಹಾಚಾರ್ಯ ಅವರ ನಗೆಗಡಲು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಕಟವಾದ ನಗೆಗಡಲು ಕರ್ನಾಟಕ ಕವಿಚರಿತೆಯ ಮೂರು ಸಂಪುಟಗಳನ್ನು ಸಿದ್ಧಪಡಿಸಿದ, ಕರ್ನಾಟಕದ ಸಾಹಿತ್ಯ ಚರಿತ್ರೆ, ಭಾಷಾ ಚರಿತ್ರೆಗಳನ್ನು ಪ್ರಸಿದ್ಧಪಡಿಸಿದ, ಸಂಶೋಧನೆ ಮತ್ತು ವಿಮರ್ಶೆಯಂಥ ಗಂಭೀರ ವಿಷಯಗಳ ಅಭ್ಯಾಸದ ನಡುವೆ ಇವನ್ನೆಲ್ಲ ಗಂಭೀರವಾಗಿ ಮಾಡಿದಂಥ ಆರ್ ನರಸಿಂಹಾಚಾರ್ಯರು ಹಾಸ್ಯರಸಕ್ಕೆ ಮೀಸಲಾದ ನಗೆಗಡಲನ್ನು ಹರಿಸಿದ್ದು ಅಚ್ಚರಿಯ ಸಂಗತಿ. ಅವರ ಮನಸ್ಸಿನ ವೈವಿಧ್ಯ ವೈಶಾಲ್ಯವನ್ನು ಇಲ್ಲಿ ನಾವು ಗುರುತಿಸಬಹುದು. ಗಾಂಪರು ಮತ್ತು ಅವರ ಗುರುಗಳು ಕನ್ನಡಿಗರ ಜೀವನದಲ್ಲಿ ಬೆರೆತು ಹೋಗಿದ್ದಾರೆ. ಮುಂದಿನ ಅನೇಕ ಸಾಹಿತಿಗಳು ಈ ಗಾಂಪರೊಡೆಯರು ಮತ್ತು ಅವರ ಶಿಷ್ಯರನ್ನು ತಮ್ಮ ಹಾಸ್ಯ ಲೇಖನಗಳಲ್ಲಿ ಬಳಸಿಕೊಂಡಿರುವುದನ್ನು ನಾವು ಕಾಣ್ತೇವೆ. ಇದು ಇತ್ತೀಚೆಗೆ ಮತ್ತೆ ಪ್ರಕಟವಾಗಿರುವುದು ಬಹಳ ಸಂತೋಷದ ಸಂಗತಿ. ನಗೆಗಡಲು ಒಂದನೆಯ ಪ್ರಕರಣ. ಅವತರಣಿಕೆ. ಕೃಷ್ಣಾ ನದಿಯ ತಡಿಯಲ್ಲಿ ಗಾಂಪರೊಡೆಯರು ಎಂಬ ಹೆಸರುಳ್ಳ ಗುರುಗಳೊಬ್ಬರು ಒಂದು ಮಠವನ್ನು ಮಾಡಿಕೊಂಡು ಅದರಲ್ಲಿ ವಾಸ ಮಾಡುತ್ತಿದ್ದರು. ಅವರ ಮಠದಲ್ಲಿ ಹೇಳಿದ ಕೆಲಸವನ್ನು ಮಾಡುತ್ತಾ ಮರುಳ, ಮಂಕ, ಮುಠಾಳ, ಮಡೆಯ, ಮಡ್ಡಿ ಎಂಬ ಬಿರುದುಗಳನ್ನು ಹೊಂದಿದ ಐವರು ಶಿಷ್ಯರಿದ್ದರು. ಈ ಬಿರುದುಗಳು ಇವರಿಗೆ ಸುಮ್ಮನೆ ಬಂದುವು ಎಂದು ತಿಳಿಯಕೂಡದು. ಒಮ್ಮೆ ಗುರುಗಳೊಬ್ಬರು ದಾರಿಯಲ್ಲಿ ಬರುತ್ತಿರಲು ಈ ಐವರು ಅವರ ಎದುರಿಗೆ ಬಂದು ಒಂದೇ ಕಾಲದಲ್ಲಿ ಕಾಲಿಗೆ ಎರಗಿದರು. ಅವರು ಶುಭಮಸ್ತು ಎಂದು ಹರಸಿ ಬೇಗನೆ ಮುಂದಕ್ಕೆ ಹೋಗುತ್ತಿರಲು ಇವರು ಗುರುಗಳು ಯಾರನ್ನು ಹರಸಿದರು ಎಂದು ವಿವಾದ ಮಾಡುತ್ತಾ ನನಗೇ ತನಗೆಂದು ಗಟ್ಟಿಯಾಗಿ ಕೂಗಿಕೊಂಡು ಜಗಳವಾಡಿ ಒಬ್ಬರನ್ನೊಬ್ಬರು ಹೊಡೆದು ಗುದ್ದಾಡಿ ಬಳಿಕ ಈ ಕೋಟಲೆ ಏತಕ್ಕೆ, ಆ ಗುರುಗಳನ್ನೇ ಕೇಳುವ ಎಂದು ಓಡಿ ಹೋಗಿ ಅವರನ್ನು ಕೇಳಿದರು. ಗುರುಗಳು ಇವರು ಮುಠಾಳನೆಂದು ನಿಶ್ಚಯಿಸಿ ಐವರಲ್ಲಿ ಒಬ್ಬನಿಗೆ ಎಂದರೆ ನಾಲ್ವರು ಮುನಿವರು, ಆದ್ದರಿಂದ ನಮಗೆ ಕೇಡಾಗುವುದು ಎಂದು ಎಣಿಸಿ ತಮ್ಮನ್ನು ಕಾಪಾಡಿಕೊಳ್ಳುವ ಉಪಾಯವನ್ನು ಆಲೋಚಿಸಿ ನಿಮ್ಮಲ್ಲಿ ಯಾವನು ಅತಿ ಮೂರ್ಖನೋ ಅವನನ್ನೂ ಹರಿಸಿದನು ಎಂದು ಹೇಳಿ ನಿಲ್ಲದೆ ಹೊರಟು ಹೋದರು. ಬಳಿಕ ಈ ಐವರು ಆಂ ಮೂರ್ಖಂ ತಾಂ ಮೂರ್ಖಂ, ನೀ ಮೂರ್ಖನೇ ಅಲ್ಲ, ನಿನ್ನ ನಾಲ್ವಡಿ ಎನಿಸಲ್ ಕಾಂ ಮೂರ್ಖನೆಂದು ತಮ್ಮೊಳಗೆ ಓಂ ಎಂದೊಡೆ ಠೋಮ್ ಎನ್ನುತ್ತೆ ಬಂದರ್ ಪಥದೊಳ್ ಎಂದರೆ ನಾನು ಮೂರ್ಖ, ತಾನು ಮೂರ್ಖ, ನೀನು ಮೂರ್ಖನಲ್ಲ, ನಾನು ನಿನಗಿಂತ ನಾಲ್ಕರಷ್ಟು ಮೂರ್ಖ ಎಂದು ತಮ್ಮ ತಮ್ಮೊಳಗೆ ವಿವಾದ ಮಾಡುತ್ತಾ ಒಬ್ಬನು ಓಂ ಎಂದರೆ ಮತ್ತೊಬ್ಬನು ಠೋಮ್ ಎನ್ನುತ್ತಾ ದಾರಿಯಲ್ಲಿ ಬಂದರು.
ಹೀಗೆ ಬಂದು ಒಂದು ಮರದ ಕೆಳಗೆ ಕುಳಿತಿದ್ದ ಕೆಲವು ಮಂದಿ ಜನರನ್ನು ನೋಡಿ ಅವರಲ್ಲಿ ತಮ್ಮ ಜಗಳವನ್ನು ಹೇಳಿಕೊಂಡು, ನಮ್ಮ ಇವರಲ್ಲಿ ಯಾರು ಅತಿ ಮೂರ್ಖರು ಹೇಳಬೇಕು ಎಂದು ಕೇಳಿಕೊಳ್ಳಲು ಅವರು ನಿಮ್ಮ ನಿಮ್ಮ ಮೂರ್ಖತನವನ್ನು ತೋರಿಸುವ ಯಾವುದಾದರೂ ಕೆಲಸಗಳನ್ನು ಮಾಡಿದ್ದರೆ ಹೇಳಿ ಎಂದು ಕೇಳಿದರು. ಆಗ ಆ ಐವರಲ್ಲಿ ಒಬ್ಬನು ಸಭೆಯ ಎದುರಿಗೆ ನಿಂತು, ನನಗೆ ಇಬ್ಬರು ಹೆಂಡಿರು, ನಾನು ಅವರಿಬ್ಬರಲ್ಲಿಯೂ ಎಳ್ಳಷ್ಟೂ ಭೇದವಿಲ್ಲದೆ ಒಂದೇ ರೀತಿಯಾಗಿ ಪ್ರೇಮವನ್ನು ತೋರಿಸಿ ಅನುಕೂಲನಾಗಿದ್ದೆನು. ಒಂದು ದಿನ ನಾನು ಇಬ್ಬರ ಹೆಂಡಿರ ಮೇಲೆಯೂ ಕೈಗಳನ್ನು ಹಾಕಿಕೊಂಡು ನಿದ್ದೆ ಮಾಡುತ್ತಿದ್ದಾಗ ಒಂದು ಇಲಿ ದೀಪದಲ್ಲಿ ಉರಿಯುತ್ತಿದ್ದ ಬತ್ತಿಯನ್ನು ಕಚ್ಚಿಕೊಂಡು ಮೇಲಕ್ಕೆ ಹೋಯಿತು. ಬತ್ತಿಯ ಜ್ವಾಲೆ ತಗುಲಿ ಬಾಯಿ ಸುಡಲು ಇಲಿ ಬಾಯಿ ತೆರೆದು ಬತ್ತಿಯನ್ನು ಕೆಳಕ್ಕೆ ಕೆಡಹಿತು. ಆ ಉರಿಯುವ ಬತ್ತಿ ನನ್ನ ಕಣ್ಣ ಮೇಲೆ ಸರಿಯಾಗಿ ಗುರಿ ಕಟ್ಟಿ ಹಾಕಿದಂತೆ ಬಿದ್ದಿತು. ನಾನು ಅದನ್ನು ನಂದಿಸುವುದಕ್ಕೆ ಯಾವ ಕೈ ಎತ್ತಿದರೂ ಹೆಂಡರಿಗೆ ಭೇದ ಮಾಡಿದಂತೆ ಆಗುವುದು. ಹಾಗಿಲ್ಲದೆ ಎರಡು ಕೈಗಳನ್ನೂ ಎತ್ತಿದರೆ ಇಬ್ಬರಿಗೂ ನಿದ್ರಾಭಂಗವಾಗಬಹುದು ಎಂದೆಣಿಸಿ ಸುಮ್ಮನೆ ನೋವನ್ನು ಸೈರಿಸಿಕೊಂಡಿದ್ದೆನು. ಆದ್ದರಿಂದ ಕಣ್ಣು ದೊಳ್ಳಾಯಿತು. ಆಮೇಲೆ ನನಗೆ ದೊಳ್ಳಗಣ್ಣ ಎಂಬ ಹೆಸರು ಬಂದಿತು. ಇದೇ ನನ್ನ ಮೂರ್ಖತನ ಎಂದು ಹೇಳಿ ಒಂದು ಕಡೆ ಹೋಗಿ ನಿಂತುಕೊಂಡನು. ಮತ್ತೊಬ್ಬನು ಸಭೆ ಎದುರಿಗೆ ಬಂದು ನಿಂತುಕೊಂಡು, ನನಗೆ ಒಬ್ಬಳೇ ಹೆಂಡತಿ. ಒಂದು ದಿನ ಇರುಳು ನಾವು ಗಂಡ ಹೆಂಡಿರು ಸಂತಸದಿಂದ ಮಾತನಾಡಿಕೊಂಡು ನಗುತ್ತಿರುವಾಗ ನಮ್ಮಿಬ್ಬರಲ್ಲಿ ಬೆಳಗಾಗುವವರೆಗೂ ಯಾರು ಮೌನವಾಗಿ ಇರುವುದಿಲ್ಲವೋ ಅವರು ಮತ್ತೊಬ್ಬರಿಗೆ ಹನ್ನೆರಡು ಕಜ್ಜಾಯಗಳನ್ನು ತೆರಬೇಕು ಎಂದು ಪ್ರತಿಜ್ಞೆ ಮಾಡಿಕೊಂಡೆವು. ಆಗ ಒಬ್ಬ ಕಳ್ಳನು ಕನ್ನವನ್ನಿಕ್ಕಿ ಮನೆಯೊಳಗೆ ಹೊಕ್ಕು ನಾವು ಏನೂ ಮಾತಾಡದೇ ಇರಲು ನಿದ್ದೆ ಮಾಡುತ್ತಾರೆ ಎಂದು ನಿಶ್ಚಯಿಸಿ ಮನೆಯಲ್ಲಿದ್ದ ಒಡವೆಯನ್ನೆಲ್ಲ ತೆಗೆದುಕೊಂಡು ಅಟ್ಟಿದ್ದ ಊಟವನ್ನೆಲ್ಲ ಉಂಡು ಬಳಿಕ ನಾನು ಉಟ್ಟಿದ್ದ ಬಟ್ಟೆಯನ್ನೂ ಹೆಂಡತಿಯ ಬಟ್ಟೆಯನ್ನೂ ಸುಲಿದುಕೊಂಡನು. ಮಾತನಾಡಿದರೆ ಕಜ್ಜಾಯಗಳನ್ನು ತೆರಬೇಕಾಗುವುದು ಎಂದು ನಾನು ಬಾಯಿ ಬಿಡಲೇ ಇಲ್ಲ. ಹೆಂಡತಿಯ ಹಚ್ಚಡವನ್ನು ಸುಲಿವಾಗ ಅವಳು ಕಳ್ಳನನ್ನು ಕುರಿತು, ಕೇಳಣ್ಣ, ನೀನು ನನ್ನ ಕಿವಿಯ ಕೊಪ್ಪನ್ನು ತೆಗೆದುಕೊಳ್ಳುವುದಾದರೆ ನೋಯದಂತೆ ತೆಗೆದುಕೊಳ್ಳಬೇಕು ಎನ್ನಲು, ಇವಳು ಸೋತಳು, ನಾನು ಗೆದ್ದೆನು ಎಂದು ಆನಂದದಿಂದ ಕುಣಿದಾಡುತ್ತಾ ಹನ್ನೆರಡು ಕಜ್ಜಾಯಗಳನ್ನು ತೆರಬೇಕು ಎಂದು ಹೆಂಡತಿಗೆ ಹೇಳಿ ಹೋದ ಒಡವೆಗಳನ್ನು ಲೆಕ್ಕಿಸದೆ ಇದೇ ದೊಡ್ಡದು ಎಂದಿದ್ದೆನು. ಕಳ್ಳನು ಎಲ್ಲವನ್ನೂ ತೆಗೆದುಕೊಂಡು ಹೊರಟು ಹೋದನು. ಇದೇ ನನ್ನ ಮೂರ್ಖತನ ಎಂದು ನುಡಿದು ಕೆಳಕ್ಕೆ ಹೋಗಿ ನಿಂತನು.
ಇನ್ನೊಬ್ಬನು ಬಂದು, ನನ್ನ ತಂದೆ ಒಬ್ಬ ಹಣಗಾರನ ಮಗಳನ್ನು ಮದುವೆ ಮಾಡಿದ್ದನು. ಆ ಹೆಣ್ಣು ದೊಡ್ಡವಳಾದರೂ ತಂದೆ ತಾಯಿಗಳನ್ನು ಅಗಲಿ ಇರಲಾರದೆ ತವರು ಮನೆಯಲ್ಲಿಯೇ ಹಲವು ಕಾಲ ಇದ್ದಳು. ಅವಳನ್ನು ಒಡಗೊಂಡು ಬರಬೇಕೆಂಬ ಆಸೆ ನನ್ನ ಮನದಲ್ಲಿ ಹುಟ್ಟಿ ನನ್ನ ತಾಯಿ ತಂದೆಗಳಿಗೆ ಈ ಸಂಗತಿಯನ್ನು ತಿಳಿಸಿದೆನು. ಅವರು, ಮಗನೇ, ನೀನು ಹೊಟ್ಟೆಬಾಕನು, ಹಗಲು ಐದಾರು ಸೂಳು ಉಂಡಲ್ಲದೆ ನಿಲ್ಲಲಾರೆ. ಬಿಯ್ಯಗರ ಮನೆಯಲ್ಲಿ ಇದನ್ನು ಕಂಡರೆ ಪರಿಹಾಸ ಮಾಡುವರು. ಆದುದರಿಂದ ಸ್ವಲ್ಪವಾಗಿಯೇ ಉಣ್ಣಬೇಕು, ಅಲ್ಲದೆ ಬಹಳವಾಗಿ ಕರೆಯಿಸಿಕೊಂಡೇ ಊಟಕ್ಕೆ ಹೋಗಬೇಕು ಎಂದು ಬುದ್ಧಿ ಹೇಳಿದರು. ಹಾಗೆಯೇ ಮಾಡುವೆನು ಎಂದು ಹೇಳಿ ನಾನು ಪಯಣ ಮಾಡಿ ಹೊತ್ತು ಬೀಳುವ ವೇಳೆಗೆ ಸರಿಯಾಗಿ ಬಿಯ್ಯಗರ ಮನೆಗೆ ಹೋಗಿ ಸೇರಿದೆನು. ದಾರಿ ನಡೆದು ಬಳಲಿದ್ದುದರಿಂದ ಮಲಗಿ ನಿದ್ದೆ ಹೋದೆನು. ರಾತ್ರಿ ಊಟಕ್ಕೆ ಎಬ್ಬಿಸಲು ಹಸಿವಾಗಿದ್ದರೂ ಉಂಡು ಬಂದೆನು ಎಂದು ಹೇಳಿಬಿಟ್ಟೆನು. ಬೆಳಗಿನ ಜಾವದಲ್ಲಿ ಎಚ್ಚರವಾಗಲು ಹಸಿವನ್ನು ತಾಳಲಾರದೆ ಏನಾದರೂ ಇದೆಯೋ ಎಂದು ಸುತ್ತಲೂ ಹುಡುಕಿ ನೋಡಿದೆನು. ಒಂದು ಚೀಲದಲ್ಲಿ ಅಕ್ಕಿ ಇದ್ದುದನ್ನು ಕಂಡು ಅದನ್ನು ಬಾಯಿ ತುಂಬ ತುಂಬಿಕೊಂಡ ಕೂಡಲೇ ನನ್ನ ಹೆಂಡತಿ ಬಂದು ಮಾತನಾಡಿಸಿದಳು. ಬಾಯಿ ಬಿರಿವಂತೆ ಅಕ್ಕಿ ತುಂಬಿದ್ದರಿಂದ ನಾನು ಮಾತನಾಡಲಿಲ್ಲ. ಆಗ ನನ್ನ ಹೆಂಡತಿ ಹೆದರಿ, ಇದೇನು ಸೋಜಿಗ ಎಂದು ನನ್ನನ್ನು ಚೆನ್ನಾಗಿ ನಿಟ್ಟಿಸಿ ನೋಡಿ ಗಲ್ಲವು ಉಬ್ಬಿರುವುದನ್ನು ಕಂಡು, ಇದೇನೋ ಕೆಟ್ಟ ರೋಗವು ನನ್ನ ಗಂಡನಿಗೆ ಉಂಟಾಗಿದೆ ಎಂದು ಕೂಗಿ ಅತ್ತಳು. ಅದನ್ನು ಕೇಳಿ ಮನೆಯವರೆಲ್ಲರೂ ಎದ್ದು ಓಡಿ ಬಂದು ನೋಡಿ, ತಟ್ಟನೆ ಹುಟ್ಟಿದ ಈ ಬೇನೆಗೆ ಮದ್ದೇನು ಎಂದು ಆಲೋಚಿಸುತ್ತಿರಲು ಅಷ್ಟು ಹೊತ್ತಿಗೆ ಬೆಳಗಾಯಿತು. ಆ ವೇಳೆಗೆ ಸರಿಯಾಗಿ ಒಬ್ಬನು ವಾತ, ಪಿತ್ತ, ಕಫ, ಶ್ಲೇಷ್ಮ, ತಲೆಬೇನೆ, ಕಣ್ಣುಬೇನೆ, ಗುಲ್ಮ, ಕ್ಷಯ, ಕಾಮಾಲೆ, ಪಾಂಡು, ಕುಷ್ಠ ಇವಾದಿಯಾದ ರೋಗ ಎಲ್ಲವನ್ನೂ ವಾಸಿ ಮಾಡುವೆನು ಎನ್ನುತ್ತಾ ಕೇರಿ ಕೇರಿಯನ್ನು ಸುತ್ತಿ ಬರುತ್ತಿರಲು ಕಂಡು ಕರೆದು ಆ ವೈದ್ಯನಿಗೆ ತೋರಿಸಲು ಅವನು ನನ್ನನ್ನು ಚೆನ್ನಾಗಿ ನೋಡಿ ರೋಗವಲ್ಲವೆಂದು ತನ್ನ ಮನದಲ್ಲಿ ತಿಳಿದುಕೊಂಡು, ಇವನು ಹಸಿದು ಏನನ್ನಾದರೂ ಮುಕ್ಕಿರಬೇಕು ಎಂದು ನನ್ನ ಗಲ್ಲವನ್ನು ಸವರಿ ನೋಡಿ ಅಕ್ಕಿ ತುಂಬಿರುವುದನ್ನು ಅರಿತು, ಈ ರೋಗಕ್ಕೆ ಕೂಡಲೇ ಮದ್ದನ್ನು ಮಾಡದಿದ್ದರೆ ಇವನು ಸಾವನು ಎಂದನು. ಆಗ ಮನೆಯವರೆಲ್ಲ ವೈದ್ಯನ ಕಾಲ ಮೇಲೆ ಬಿದ್ದು ನೂರು ಹೊನ್ನನ್ನು ಕೊಟ್ಟು ಇವನ ಜೀವವನ್ನು ಉಳಿಸಬೇಕು ಎಂದು ಬೇಡಿಕೊಳ್ಳಲು ಆತನು ಕೆನ್ನೆಗೆ ಶಸ್ತ್ರವನ್ನು ಹಾಕಿ ರಕ್ತ ಮಿಶ್ರಿತವಾದ ಕೆಲವು ಅಕ್ಕಿ ಕಾಳುಗಳನ್ನು ತೆಗೆದು ತೋರಿಸಿ, ಇದು ತಂಡುಲ ವ್ಯಾಧಿ ಎಂದು ಹೆಸರಿಟ್ಟು ಮನೆಯವರೆಲ್ಲರನ್ನೂ ತೊಲಗಿ ಹೋಗುವಂತೆ ಅಪ್ಪಣೆ ಮಾಡಿ ಒಂದು ಕಂಬಳಿಯನ್ನು ನನಗೆ ಹೊದಯಿಸಲು ಈ ಅಕ್ಕಿಯನ್ನೆಲ್ಲ ತಟ್ಟನೆ ನುಂಗಿಬಿಟ್ಟೆನು. ಮನೆಯವರು ವೈದ್ಯನಿಗೆ ಮನ್ನಣೆ ಮಾಡಿ ಕಳುಹಿಸಿದರು. ಅಂದಿನಿಂದ ನನ್ನನ್ನು ಎಲ್ಲರೂ ಗಲ್ಲ ಪೋಟ ಎಂದು ಕರೆಯುತ್ತಾರೆ. ಇದೇ ನನ್ನ ಮೂರ್ಖತನ ಎಂದು ಒಂದು ಕಡೆಗೆ ತೊಲಗಿ ನಿಂತನು.
ಮಗುದೊಬ್ಬನು ಬಂದು ನಿಂತು, ನಾನು ಒಂದೂರಿಗೆ ಹೋಗಬೇಕೆಂದು ಹೊರಟು ನಡುವೆ ದಾರಿ ತಿಳಿಯದೆ ಅಲೆಯುತ್ತಿದ್ದೆನು. ಆಗ ಅಲ್ಲಿ ಬರುತ್ತಿದ್ದ ಒಬ್ಬ ದಾರಿಗನನ್ನು ಕೇಳಲು ಅವನು ದೂರದಲ್ಲಿ ಒಂದು ಮರವನ್ನು ಕೈಯಿಂದ ತೋರಿಸಿ, ಆ ಮರದ ಮೇಲೆ ದಾರಿ ಹೋಗುತ್ತದೆ ಎಂದನು. ಬಳಿಕ ನಾನು ಆ ಮರದ ಮೇಲೆ ಹತ್ತಿ ನದಿಯ ಮೇಲೆ ಬಾಗಿದ್ದ ಒಂದು ಕೊಂಬೆಯನ್ನು ತಬ್ಬಿಕೊಂಡಿದ್ದೆನು. ಆಗ ಆನೆಯ ಮೇಲೆ ಕುಳಿತುಕೊಂಡು ಒಬ್ಬ ಮಾವಟಿಗನು ಅಲ್ಲಿಗೆ ಬರಲು ನನ್ನನ್ನು ಇಳಿಸಬೇಕು ಎಂದು ಅವನನ್ನು ಬಹಳವಾಗಿ ಬೇಡಿಕೊಂಡೆನು. ಅವನು ನನ್ನನ್ನು ಎರಡು ಕೈಗಳಿಂದಲೂ ಹಿಡಿದುಕೊಳ್ಳುವುದಕ್ಕೆ ಅಂಕುಶವನ್ನು ಬೀಸಾಡಿ ಕೈಗಳನ್ನು ಎತ್ತಲು ಆನೆ ಮುಂದಕ್ಕೆ ಹೊರಟು ಹೋಯಿತು. ಮಾವಟಿಗನು ನನ್ನನ್ನು ಹಿಡಿದುಕೊಂಡು ಜೋಲಾಡುತ್ತಿದ್ದನು. ಆಗ ನಾನು ಜೋಧನನ್ನು ಕುರಿತು, ನೀನು ಹಾಡು, ನಾನು ತಾಳ ಹಾಕುತ್ತೇನೆ ಎಂದು ಹೇಳಿ ತಾಳ ಹಾಕುವುದಕ್ಕಾಗಿ ಕೈಗಳನ್ನು ಬಿಡಿಸಿಕೊಂಡೆನು. ಒಡನೆ ಇಬ್ಬರೂ ಧಪ್ಪನೆ ನದಿಯಲ್ಲಿ ಬಿದ್ದೆವು. ನನ್ನ ಹಣೆ ಬರಹವು ಚೆನ್ನಾಗಿದ್ದುದರಿಂದ ಮೆಲ್ಲನೆ ಈಸಿಕೊಂಡು ಜೀವದೊಡನೆ ದಡಕ್ಕೆ ಬಂದು ಸೇರಿದೆನು. ಇದೇ ನನ್ನ ಮೂರ್ಖತನ ಎಂದು ಹೇಳಿ ಪಕ್ಕಕ್ಕೆ ಹೋಗಿ ನಿಂತನು. ಬಳಿಕ ಐದನೆಯವನು ಬಂದು, ನಾನು ಒಬ್ಬ ವರ್ತಕನಲ್ಲಿ ಆಳಾಗಿದ್ದೆನು. ಒಮ್ಮೆ ವರ್ತಕನೂ ನಾನು ಒಂದು ಎತ್ತಿನ ಮೇಲೆ ಜವಳಿಯ ಹೇರನ್ನು ಹಾಕಿಕೊಂಡು ಒಂದು ಕಾಡಿನಲ್ಲಿ ಹೋಗುತ್ತಿದ್ದಾಗ ಆ ಎತ್ತು ಎಡವಿ ಬಿದ್ದು ಸತ್ತು ಹೋಯಿತು. ಆಗ ವರ್ತಕನು ವ್ಯಸನಪಟ್ಟು ನನ್ನನ್ನು ನೋಡಿ, ನಾನು ಹೋಗಿ ಇನ್ನೊಂದೆತ್ತನ್ನು ಕೊಂಡುಕೊಂಡು ಬರುತ್ತೇನೆ, ಆವರೆಗೆ ಈ ಹೇರಿನ ಗೋಣಿ ನೀರಿನಿಂದ ನೆನೆಯದ ಹಾಗೆ ಜೋಕೆಯಾಗಿ ನೋಡಿಕೊಂಡಿರು ಎಂದು ಹೇಳಿ ಹೊರಟು ಹೋದನು. ಅವನು ಹೋದ ಸ್ವಲ್ಪ ಹೊತ್ತಿನ ಮೇಲೆ ದೊಡ್ಡ ಮಳೆ ಬಂದಿತು. ಆಗ ನಾನು ಹೇರಿನ ಗೋಣಿ ನೆನೆಯದಂತೆ ಹೇರಿನೊಳಗೆ ಇದ್ದ ಬಹಳ ಬೆಲೆಯ ಬಟ್ಟೆಗಳನ್ನೆಲ್ಲ ಕಿತ್ತು ಕಿತ್ತು ಹೊರಗೆ ತೆಗೆದು ಗೋಣಿಗೆ ಚೆನ್ನಾಗಿ ಹೊದೆಯಿಸಿದೆನು. ವರ್ತಕನು ಬಂದು ನೋಡಿ ಎದೆಯನ್ನು ಬಡಿದುಕೊಂಡು ಗೋಳಾಡಿ ನನ್ನನ್ನು ಬೈದನು. ಮತ್ತೊಮ್ಮೆ ವರ್ತಕನು, ಅಂಗಡಿಯ ಬಾಗಿಲನ್ನು ಭದ್ರವಾಗಿ ಕಾದುಕೊಂಡಿರು, ನಾನು ನೆರೆ ಊರಿಗೆ ಹೋಗಿ ನಾಳೆ ಬರುತ್ತೇನೆ ಎಂದು ನನಗೆ ಹೇಳಿ ಹೋದನು. ಆ ಇರುಳು ಆಚೆ ಬೀದಿಯಲ್ಲಿ ಆಟವಾಡುತ್ತಾರೆ ಎಂದು ತಿಳಿಯಿತು. ಬಾಗಿಲನ್ನು ಹಿಡಿದು ಕಳೆದು ಬೆನ್ನ ಮೇಲೆ ಹೊತ್ತುಕೊಂಡು ಆಟವನ್ನು ನೋಡುವುದಕ್ಕೆ ಹೋದೆನು. ನಾನು ಮರಳಿ ಬಂದಾಗ ಕೆಲವು ಮಂದಿ ಅಂಗಡಿಯೊಳಗಿನಿಂದ ಮೊಟ್ಟೆಗಳನ್ನು ಹೊತ್ತುಕೊಂಡು ಈಚೆಗೆ ಬರುತ್ತಿದ್ದರು. ಬಾಗಿಲು ಮಾತ್ರ ನನ್ನ ಬೆನ್ನ ಮೇಲೆಯೇ ಇದ್ದಿತು. ವರ್ತಕನು ಬಂದು ಅಂಗಡಿಯೊಳಗೆ ಹೋಗಿ ಕಳವಳಗೊಂಡು ಅಳುತ್ತಾ ಈಚೆಗೆ ಬಂದು ನನ್ನನ್ನು ಬೈದನು. ಇದೇ ನನ್ನ ಮೂರ್ಖತನ ಎಂದು ಹೇಳಿದನು. ಇದನ್ನೆಲ್ಲ ಕೇಳಿ ಸಭೆಯವರು, ನಿಮ್ಮ ಕೆಲಸಗಳನ್ನು ನೋಡಿದರೆ ನಿಮ್ಮಲ್ಲಿ ಒಬ್ಬರೂ ಮತ್ತೊಬ್ಬರಿಗೆ ಕಡಿಮೆಯಾಗಿರುವಂತೆ ತೋರುವುದಿಲ್ಲ. ಮೂರ್ಖತನದಲ್ಲಿ ಎಲ್ಲರೂ ಸಮವಾಗಿಯೇ ಇದ್ದೀರಿ. ಆದುದರಿಂದ ಆ ಹರಕೆಯನ್ನು ಎಲ್ಲರೂ ಸಮವಾಗಿ ಹಂಚಿಕೊಳ್ಳಿ. ನಿಮಗೆ ಮರುಳ, ಮಂಕ, ಮುಟ್ಟಾಳ, ಮಡೆಯ, ಮಡ್ಡಿ ಎಂಬ ಬಿರುದುಗಳನ್ನು ಕೊಟ್ಟಿದ್ದೇವೆ ಎಂದು ತೀರ್ಪನ್ನು ಹೇಳಿದರು. ಈ ರೀತಿಯಾಗಿ ಬಿರುದುಗಳನ್ನು ಹೊಂದಿದ ಈ ಐವರು ಗಾಂಪರೊಡೆಯರಲ್ಲಿ ಬಂದು ಸೇರಿ ಅವರಿಗೆ ಆಪ್ತ ಶಿಷ್ಯರು ಎನಿಸಿಕೊಂಡಿದ್ದರು. ನಾನು ಮರಳಿ ಈಚೆಗೆ ಬಂದಾಗ ಕೆಲವು ಮಂದಿ ಅಂಗಡಿಯೊಳಗಿಂದ ಮೂಟೆಗಳನ್ನು ಹೊತ್ತುಕೊಂಡು ಈಚೆಗೆ ಬರುತ್ತಿದ್ದರು. ಎರಡನೆಯ ಪ್ರಕರಣ, ಹೊಳೆಯನ್ನು ದಾಟಿದುದು. ಗಾಂಪರೊಡೆಯರು ಅಡಿಗಡಿಗೆ ಈ ಶಿಷ್ಯರನ್ನು ಸಂಗಡ ಕರೆದುಕೊಂಡು ಉಳಿದ ಶಿಷ್ಯರನ್ನು ವಿಚಾರಿಸುವುದಕ್ಕೆ ಹೋಗುವ ವಾಡಿಕೆ ಉಂಟು. ಅದೇ ಮೇರೆಗೆ ಒಂದು ದಿವಸ ಅವರು ಬೆಳಗ್ಗೆ ಎದ್ದು ಶಿಷ್ಯರೊಡನೆ ಸುತ್ತಮುತ್ತ ಇರುವ ಹಳ್ಳಿಗಳಿಗೆ ಕಾಲುನಡೆಯಾಗಿ ಪಯಣ ಮಾಡಿ ಹೋದರು. ತಿರುಗಿ ಬರುವಾಗ ದಾರಿಯ ನಡುವೆ ಇರುವ ಒಂದು ಹೊಳೆಯ ದಡದಲ್ಲಿ ಮೂರನೆಯ ಜಾವಕ್ಕೆ ಸರಿಯಾಗಿ ಬಂದು ಸೇರಿ ಹೊಳೆಯನ್ನು ನೋಡಿ ಇಳಿಯುವುದಕ್ಕೆ ಹೆದರಿ, ಈ ಹೊಳೆ ಮೋಸದ ಬೆಳೆ, ಬಹಳ ವಂಚನೆಯುಳ್ಳುದು, ಆದುದರಿಂದ ಇದು ಎಚ್ಚರವಾಗಿರುವಾಗ ಇದನ್ನು ದಾಟಿ ಹೋಗಕೂಡದು ಎಂದು ಹೇಳಿ ಗುರುಗಳು ಹೊಳೆ ಮಲಗಿದೆಯೋ ಎಚ್ಚರವಾಗಿದೆಯೋ ಪರೀಕ್ಷಿಸಿ ನೋಡು ಎಂದು ಮಡ್ಡಿಗೆ ಬೆಸಸಿದರು. ಅವನು ಗುರುಗಳ ಅಪ್ಪಣೆಯನ್ನು ತಲೆಯ ಮೇಲೆ ತಳೆದು ಆಗ ಹೊಗೆಯ ಬತ್ತಿಯನ್ನು ಹೊತ್ತಿಸುವುದಕ್ಕೆ ತನ್ನ ಕೈಯಲ್ಲಿ ಇಟ್ಟುಕೊಂಡಿದ್ದ ಕೊಳ್ಳಿಯನ್ನು ತೆಗೆದುಕೊಂಡು ಹೋಗಿ ತಾನು ಹೊಳೆಯಲ್ಲಿ ಇಳಿಯದೆ ಹಿಂದಕ್ಕೆ ನಿಂತುಕೊಂಡು ಕೈಯನ್ನು ನೀಡಿ ಕೊಳ್ಳಿಯ ತುದಿಯನ್ನು ತಣ್ಣೀರಿನಲ್ಲಿ ನೆನೆಯಿಸಿದ ಕೂಡಲೇ ನೀರು ಬುಸ್ಸೆಂದು ಹೊಗೆಯಾದುದನ್ನು ಕಂಡು ಎದೆ ನಡುಗಿ ಕಾಲು ಜಾರಿ ಕೆಳಗೆ ಬಿದ್ದು ಕಳವಳಿಸಿ ಒದೆದುಕೊಂಡು ಮೆಲ್ಲಗೆ ಎದ್ದು ನಡುಗಿ ಬೆಚ್ಚಿ ಬಾಯಾರಿ ಬಸವಳಿದು ಹಲುಬಿಕೊಂಡು ಅಳುತ್ತಾ ಓಡಿಬಂದು, ಅಯ್ಯ ಅಯ್ಯ, ಹೊಳೆಯನ್ನು ದಾಟುವುದಕ್ಕೆ ಇದು ವೇಳೆಯಲ್ಲ, ಅದು ಎಚ್ಚರವಾಗಿದೆ. ನಾನು ಮುಟ್ಟಿದ ಕೂಡಲೇ ನಂಜುಳ್ಳ ಹಾವಿನಂತೆ ಬುಸ್ಸೆಂದು ಕೂಗಿ ರೇಗಿ ಹೊಗೆಯಾಗಿ ಕುದಿದು ಎದ್ದು ಹಾರಿ ಬಂದು ನನ್ನನ್ನು ಕೊಲ್ಲುವುದಕ್ಕೆ ಬಂದಿತು. ಅದರ ಉರವಣೆಗೆ ಗುರಿಯಾಗದೆ ತಮ್ಮ ಕೃಪೆಯಿಂದಲೂ ನನ್ನ ತಾಯಿ ಮಾಡಿದ ಪುಣ್ಯದಿಂದಲೂ ತಪ್ಪಿ ನಾನು ಬದುಕಿ ಮರಳಿ ಬಂದುದು ಬಹಳ ಆಶ್ಚರ್ಯವೇ ಸರಿ ಎಂದನು. ಅದನ್ನು ಕೇಳಿ ಗುರುಗಳು ಬೆಚ್ಚಿ ಮೂರ್ಛೆ ಹೋಗಿ ಸ್ವಲ್ಪ ಹೊತ್ತಿನ ಮೇಲೆ ತಿಳಿದು, ಅಪ್ಪ, ಹಣೆಯ ಬರಹವನ್ನು ಯಾರರಿಯಬಲ್ಲರು? ಆ ಹೊಳೆ ಮಲಗುವವರೆಗೂ ಸ್ವಲ್ಪ ಹೊತ್ತು ಕಾದಿರುವ ಎಂದು ಹೇಳಿ ಅವರೂ ಶಿಷ್ಯರೂ ಹೊಳೆಯ ಬಳಿಯಲ್ಲಿ ಗಿಡಗಳ ನೆಳಲಿನಿಂದ ಕತ್ತಲೆಯಾಗಿದ್ದ ಒಂದು ಹೂದೋಟದೊಳಗೆ ಮರೆಯಾಗಿ ತಂಗಿದ್ದರು. ಅಲ್ಲಿ ಹೊತ್ತು ಹೋಗುವಂತೆ ಆ ಹೊಳೆಯ ಸಂಬಂಧವಾದ ವಿಶೇಷ ಸಂಗತಿಗಳನ್ನು ಕುರಿತು ಒಬ್ಬೊಬ್ಬನೂ ಅವನವನಿಗೆ ತಿಳಿದುದನ್ನು ಹೇಳುತ್ತಾ ಬರುವಾಗ ಮಡೆಯನೆಂಬ ಶಿಷ್ಯನು, ಸ್ವಾಮಿ, ಈ ಹೊಳೆಯ ತಂತ್ರ, ಮೋಸ, ಕ್ರೂರ ಸ್ವಭಾವ ಇವುಗಳನ್ನು ಕುರಿತು ನನ್ನ ಅಜ್ಜಂದಿರು ಹಲವು ಬಾರಿ ಮಾತನಾಡಿರುವುದನ್ನು ನಾನು ಚೆನ್ನಾಗಿ ಕೇಳಿದ್ದೇನೆ. ನನ್ನ ಅಜ್ಜಂದಿರು ದೊಡ್ಡ ವರ್ತಕರು. ಅವರು ಒಂದು ದಿನ ಉಪ್ಪಿನ ಚೀಲಗಳನ್ನು ಹೇರಿದ ಕತ್ತೆಗಳನ್ನು ತಾವೂ ತಮ್ಮ ಜೊತೆಗಾರರೂ ಕೂಡಿ ಹೊಡೆದುಕೊಂಡು ನಡು ಹೊಳೆಯಲ್ಲಿ ಇಳಿದು ಬರುವಾಗ ಬೇಸಗೆಯ ಕಾಲವಾದ್ದರಿಂದ ಬೇಗೆ ಅಡಗುವ ಹಾಗೆ ಸೊಂಟದವರೆಗೂ ಹರಿವ ತಣ್ಣೀರಿನಲ್ಲಿ ತಾವೂ ಮುಳುಗಿ ಕತ್ತೆಗಳನ್ನು ನಿಲ್ಲಿಸಿ ತೊಳೆದರು. ತರುವಾಯ ಆಚೆಯ ತಡಿಗೆ ಹೋಗಿ ನೋಡಿದಾಗ ಸೂಜಿಯಿಂದ ಒತ್ತಾಗಿಯೂ ಬಿಗಿಯಾಗಿಯೂ ಸಂದಿಲ್ಲದೆ ಹೊಲಿದಿದ್ದ ಗೋಣಿಯ ಚೀಲದ ಬಾಯಿ ರವೆಯಷ್ಟೂ ತೆರೆಯದೆ ಇದ್ದರೂ ಅದರೊಳಗಿದ್ದ ಉಪ್ಪನ್ನೆಲ್ಲ ಹೊಳೆ ಸಿಪ್ಪೆಯಿದ್ದಂತೆಯೇ ತಿರುಳನ್ನು ತಿಂದ ಹಾಗೆ ಉಪಾಯವಾಗಿ ಕದ್ದು ತಿಂದು ಬಿಟ್ಟಿದ್ದುದನ್ನು ಕಂಡು, ಅಯ್ಯೋ ಅಯ್ಯೋ, ಈ ಹೊಳೆ ಉಪ್ಪನ್ನು ಕೊಳ್ಳೆ ಹೊಡೆದು ತಿಂದ ಮತ್ತಿನಿಂದಲೇ ನಮ್ಮನ್ನು ನುಂಗದೆ ಬಿಟ್ಟು ಬಿಟ್ಟಿತು. ಉಪ್ಪು ಹೋದರೆ ಹೋಗಲಿ, ಇಷ್ಟು ಮಟ್ಟಿಗೆ ನಮಗೆ ಒಳ್ಳೆಯ ಸಹಾಯವನ್ನು ಮಾಡಿ ಉಸಿರೊಂದಿಗೆ ಬಿಟ್ಟಿತಲ್ಲವೇ, ಇದೇ ದೊಡ್ಡ ಉಪಕಾರ ಎಂದೆಣಿಸಿ ಅವರು ಸಂತಸಗೊಂಡರು ಎಂದು ಹೇಳಿದನು. ಹೀಗೆಯೇ ಮಾತನಾಡಿಕೊಂಡಿದ್ದಾಗ ಅವರು ಅಲ್ಲಿ ಒಬ್ಬನು ಕುದುರೆ ಏರಿಕೊಂಡು ಬರುವುದನ್ನು ಕಂಡರು. ಹೊಳೆಯಲ್ಲಿ ಮಂಡಿಯುದ್ದ ನೀರು ಹರಿದು ಬರುತ್ತಿದ್ದರೂ ಸ್ವಲ್ಪವೂ ಅಂಜಿಕೆಯಿಲ್ಲದೆ ಅವನು ಕುದುರೆಯ ಮೇಲೆ ಇದ್ದಂತೆಯೇ ಹಿಂದೆಗೆಯದೆ ಸರಸರ ಎಂದು ಬೇಗನೆ ಬಂದನು. ಅದನ್ನು ನೋಡಿ ಇವರು, ಆಹಾ, ನಮ್ಮ ಗುರುಗಳಿಗೂ ಕುದುರೆ ಇದ್ದಿದ್ದರೆ ಅವರೂ ಅವರನ್ನು ಸೇರಿದ ನಾವು ಅಂಜಿಕೆ ಇಲ್ಲದೆ ಹೊಳೆಯಲ್ಲಿ ಇಳಿಯಬಹುದಾಗಿದ್ದಿತಲ್ಲ, ಕುದುರೆ ಇಲ್ಲದುದರಿಂದಲೇ ಹೀಗೆ ಕಳವಳಿಸಿಕೊಂಡಿರಬೇಕಾಗಿ ಬಂದಿತು. ಇನ್ನು ಹೇಗಾದರೂ ಒಂದು ಕುದುರೆಯನ್ನು ಕೊಂಡುಕೊಳ್ಳಬೇಕು ಎಂದು ತಮ್ಮೊಳಗೆ ನಿಶ್ಚಯಿಸಿಕೊಂಡು ಗುರುಗಳಲ್ಲಿ ಬಿನ್ನವಿಸಿದರು. ಅವರು ಈ ವಿಷಯವನ್ನು ಕುರಿತು ಮುಂದೆ ಮಾತನಾಡುವ ಎಂದು ಹೇಳಿ, ಈಗ ಹೊತ್ತು ಮುಳುಗುವ ವೇಳೆಯಾಯಿತು, ಮಠಕ್ಕೆ ಹೋಗಬೇಕು, ಆದುದರಿಂದ ಹೊಳೆ ಮಲಗಿದೆಯೇ ನೋಡಿ ಎಂದು ಶಿಷ್ಯರಿಗೆ ಬೆಸಸಿದರು. ಅದೇ ಮೇರೆಗೆ ಮಡ್ಡಿ ಕೊಳ್ಳಿಯನ್ನು ತೆಗೆದುಕೊಂಡು ಹೋಗಿ ನೀರಿನಲ್ಲಿ ನೆನೆಯಿಸಿ ಪರಿಕಿಸಲು ಆ ಕೊಳ್ಳಿಯಲ್ಲಿದ್ದ ಬೆಂಕಿ ಆಗಲೇ ಆರಿ ಹೋಗಿದ್ದುದರಿಂದ ಹೊಳೆಯಲ್ಲಿ ಸ್ವಲ್ಪವೂ ಹೊಗೆ ಏಳದೆ ಇದ್ದುದನ್ನು ಕಂಡು ಅವನು ಬಹಳ ಸಂತಸಗೊಂಡು ಓಡಿಬಂದು ಇದು ಒಳ್ಳೆಯ ವೇಳೆ, ಇಂತಹ ವೇಳೆ ಇನ್ನು ಸಿಕ್ಕಲಾರದು. ಬಾಯನ್ನು ತೆರೆಯದೆ ಸದ್ದು ಮಾಡದೆ ತಟ್ಟನೆ ಎದ್ದು ಬನ್ನಿ ಬನ್ನಿ, ಹೊಳೆಗೆ ಒಳ್ಳೆಯ ನಿದ್ರೆಯ ವೇಳೆಯಾಗಿದೆ. ಈಗ ಎಳ್ಳಷ್ಟು ಅಂಜಬೇಕಾದುದಿಲ್ಲ, ತಡವು ಮಾಡಬೇಡಿ, ಏಳಿ ಎಂದನು. ಮಡ್ಡಿ ಹೇಳಿದ ಇಂಪಾದ ಮಾತನ್ನು ಕೇಳಿ ಎಲ್ಲರೂ ತಟ್ಟನೆ ಎದ್ದು ಕಿಮಕಮ ಎನ್ನದಂತೆ ಜೋಕೆಯಾಗಿ ಒಬ್ಬರನ್ನೊಬ್ಬರು ಬಿಗಿದು ತಬ್ಬಿಕೊಂಡು ಹೊಳೆಯಲ್ಲಿ ಇಳಿದು ರವೆಯಷ್ಟೂ ಸದ್ದಾಗದಂತೆ ಮೆಲ್ಲಗೆ ಕಾಲೆತ್ತಿ ಒಂದೊಂದಡಿಯಾಗಿ ನೀರಿನಲ್ಲಿಟ್ಟು ಅಮುಕಿ ತರುವಾಯ ಮೆಲ್ಲಗೆ ಮೇಲಕ್ಕೆತ್ತಿ ಎದೆಯನ್ನು ಅಡಿಗಡಿಗೆ ಮುಟ್ಟಿ ನೋಡಿಕೊಂಡು ತಲ್ಲಣಿಸುತ್ತಾ ಹೊಳೆಯನ್ನು ದಾಟಿ ತಡಿಗೆ ಏರಿದರು. ತಡಿ ಏರಿದ ಕೂಡಲೇ ಅವರು ಹಿಂದೆ ಪಟ್ಟ ಕಷ್ಟವನ್ನೆಲ್ಲ ಮರೆತು ಸಂತಸದಿಂದ ಉಕ್ಕಿ ಸೊಕ್ಕಿ ತಲೆ ಕಾಲು ತಿಳಿಯದೆ ನೆಗೆದು ಕುಣಿದಾಡಿಕೊಂಡಿರಲು ಮುಟ್ಟಾಳನು ಸ್ವಲ್ಪ ಹೊತ್ತು ಆಲೋಚಿಸಿ, ನಾವೆಲ್ಲರೂ ಸುಖವಾಗಿ ಬಂದು ಸೇರಿದೆವೋ ಎಣಿಸಿ ನೋಡುವ ಎಂದು ತನ್ನನ್ನು ಸೇರಿಸಿಕೊಳ್ಳದೆ ಉಳಿದವರನ್ನು ಮಾತ್ರ ಲೆಕ್ಕ ಮಾಡಿದನು. ಆಗ ಐವರಿರುವುದನ್ನು ಕಂಡು, ಅಪ್ಪಪ್ಪ, ಅಯ್ಯಯ್ಯೋ, ಇದೇನು ಕೇಡು, ಇದೇನು ಗ್ರಹಚಾರ, ಒಬ್ಬನು ಹೊಳೆಯಲ್ಲಿಯೇ ಹೋಗಿಬಿಟ್ಟನು, ಐವರು ಮಾತ್ರ ಇದ್ದೇವೆ ಎಂದು ಗುರುಗಳನ್ನು ನೋಡಿ ನಿಟ್ಟುಸಿರು ಬಿಟ್ಟು ಎದೆಯನ್ನು ಬಡಿದುಕೊಳ್ಳುತ್ತಾ ಗೊಳೋ ಎಂದು ಅತ್ತನು. ಗುರುಗಳು ಅವನನ್ನು ಅಳಬೇಡ ಎಂದು ಸಂತೈಸಿ ಎಲ್ಲರನ್ನೂ ವರಿಸೆಯಾಗಿ ನಿಲ್ಲಿಸಿ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಅವರವರನ್ನು ಬೇರೆ ಬೇರೆ ತಮ್ಮ ಬೆರಳನ್ನು ನೀಡಿ ನೀಡಿ ತೋರಿಸಿ ತೋರಿಸಿ ತಾವೇ ಎಣಿಸಿ ಲೆಕ್ಕ ಮಾಡಿ ನೋಡಿದರು. ಹಾಗೆ ಎಣಿಸುವಾಗಲೆಲ್ಲ ಅವರು ತಮ್ಮನ್ನು ಬಿಟ್ಟು ಲೆಕ್ಕ ಮಾಡಿ, ಅಹುದಪ್ಪ, ನೀನು ಹೇಳಿದಂತೆ ಐದು ಮಂದಿ ಮಾತ್ರ ಇದ್ದೇವೆ ಎಂದು ಹೇಳಿ ತಾವೂ ಕಳವಳಿಸುತ್ತಾ ನಿಂತುಕೊಂಡರು. ಹಾಗೆಯೇ ಒಬ್ಬೊಬ್ಬನೂ ತನ್ನನ್ನು ಬಿಟ್ಟು ಉಳಿದವರನ್ನು ಮಾತ್ರ ಎಣಿಸಿ ಎಣಿಸಿ ಆರನೆಯವನನ್ನು ಕಾಣದೆ ಹೋದುದರಿಂದ ಆರುವರಲ್ಲಿ ಒಬ್ಬನನ್ನು ಸಂದೇಹವಿಲ್ಲದೆ ಹೊಳೆ ನುಂಗಿಬಿಟ್ಟಿತೆಂದು ಅವರು ತಮ್ಮೊಳಗೆ ನಿಶ್ಚಯಿಸಿಕೊಂಡರು. ಅದರ ಮೇಲೆ ಶಿಷ್ಯರು ಗಟ್ಟಿಯಾಗಿ ಅಳುತ್ತಾ ಕುಯ್ಯೋ ಮೊರೆಯೋ ಎಂದು ಕೂಗಿಕೊಂಡು ನದಿಯನ್ನು ನೋಡಿ ಕಣ್ಣೀರನ್ನು ಪಳಪಳ ಎಂದು ಸುರಿಸುತ್ತಾ, ಅಯ್ಯೋ ಪಾಪಿಯಾದ ಹೊಳೆಯೇ, ಪರಮ ಚಂಡಾಲ ನದಿಯೇ, ದ್ರೋಹಿಯೇ, ಹೆಬ್ಬುಲಿಯೇ, ಹೆಮ್ಮಾರಿಯೇ, ಡಾಕಿನಿಯೇ, ಜಗವೆಲ್ಲ ಅಡಿಗೆರೆಗೆ ಹೊಗಳುವಂತೆ ತಪವೆಲ್ಲ ಸೇರಿ ಒಂದು ರೂಪಾಂತ ಹಾಗೆ ಎಸೆವ ಮಹಾತ್ಮರಾದ ನಮ್ಮ ಗುರುಗಳ ಮುಖ್ಯ ಶಿಷ್ಯನನ್ನು ರೆಪ್ಪೆ ಮುಚ್ಚಿ ತೆರೆವಷ್ಟರೊಳಗೆ ಅನ್ನಯವಾಗಿ ಕೊಳ್ಳೆ ಹೊಡೆದೆಯಲ್ಲ, ಎಳ್ಳಷ್ಟಾದರೂ ದಯೆಯಿಲ್ಲದಂತೆ ಗೆಳಸಿನಂತೆ ನುಂಗಿಬಿಟ್ಟೆಯಲ್ಲ, ಅಂಜಿಕೆ ಎಂಬುದು ತುಸುವೂ ಇಲ್ಲದೆ ಬಾಳೆ ಹಣ್ಣಿನಂತೆ ತಿಂದು ತೆಗೆದೆಯಲ್ಲ, ನಿನ್ನ ಮನವೂ ಕರಗದ ಕಬ್ಬಿಣವೋ ಕಲ್ಲೋ, ನೀನು ಹೆಣ್ಣೊಡನಾದರೂ ಗಂಡೊಡನಾದರೂ ಹುಟ್ಟಲಿಲ್ಲವೋ, ನೀತಿ ಇಲ್ಲದ ನೀಚ ನದಿಯೇ, ನೀನು ಲೋಕದಲ್ಲಿ ನೆಲೆಯಾಗಿ ಇರುವೆಯ, ಆಗಸದವರೆಗೂ ತೆರೆಗಳನ್ನು ಹಾರಿಸುವೆಯ, ಕಡಲಂತೆ ಮೊಳಗಿ ಕರೆಗಣ್ಮುವೆಯ, ಇನ್ನು ನೀನು ನೀರು ಬತ್ತಿ ಚಿಲುಮೆಗಳಡಗಿ ಹಳ್ಳಗಳು ಹೂತು ಹೋಗಿ ಪ್ರವಾಹವಿಲ್ಲದೆ ಮನನೊಂದು ರೂಪು ತೋರದೆ ನಿರ್ನಾಮವಾಗಿ ಹಾಳಾಗಿ ಹೋಗುವೆ ಎಂದು ಹೊಳೆಯನ್ನು ಶಪಿಸಿ ಮತ್ತೆ ಹುಚ್ಚು ಹಿಡಿದಂತೆ ಮನಬಂದ ಹಾಗೆ ಬೈದುಕೊಂಡಿದ್ದರು. ಅದುವರೆಗೂ ತಮ್ಮೊಳಗೆ ಇಂಥವನು ಹೊಳೆಗೆ ಬಲಿಯಾದನು ಎಂಬುದನ್ನು ಒಬ್ಬನಾದರೂ ತಿಳಿಯಲಿಲ್ಲ. ಅವನು ಯಾರು ಎಂದು ವಿಚಾರಿಸಲೂ ಇಲ್ಲ. ಆ ವೇಳೆಗೆ ಸರಿಯಾಗಿ ತಿಳಿವಳಿಕೆಯುಳ್ಳ ದಾರಿಗನೊಬ್ಬ ಆ ಎಡೆಗೆ ಬಂದು ಇವರು ತಲ್ಲಣಿಸುವುದನ್ನು ನೋಡಿ, ಏಕಯ್ಯ ತಲ್ಲಣಿಸುತ್ತೀರಿ, ನಿಮಗೇನು ಕೇಡುಂಟಾಯಿತು ಹೇಳಿ ಎಂದು ಕೇಳಲು ಅವರು ನಡೆದ ಸಂಗತಿಯನ್ನು ಬಿತ್ತರಿಸಿದ ಮೇಲೆ ಅವನು ಇವರ ಬೆಳ್ತನವನ್ನು ತಿಳಿದುಕೊಂಡು, ಅಪ್ಪಪ್ಪ ಅಮ್ಮಮ್ಮ, ಇದು ಬಹಳ ಕಷ್ಟವಾದ ಕೆಲಸ, ನನ್ನಿಂದಲ್ಲದೆ ಬೇರೊಬ್ಬರಿಂದ ಆಗಲಾರದು. ನಾನು ಭಿಕ್ಷೆ ಹಾಕಿದವರಿಗುಂಟು, ನನಗೆ ಯಕ್ಷಿಣಿ ಮೋಹಿನಿ ಮೊದಲಾದುವೆಲ್ಲ ವಶವಾಗಿವೆ. ಅವು ನಾನು ಹೇಳಿದಂತೆ ಕುಣಿಯುತ್ತವೆ. ನನಗೆ ನೀವು ಒಳ್ಳೆಯ ಬಹುಮಾನವನ್ನು ಕೊಟ್ಟು ಮನ್ನಣೆ ಮಾಡುವುದಾದರೆ ಹೊಳೆಯಲ್ಲಿ ಹೋದವನನ್ನು ನಿಮಿಷ ಮಾತ್ರದಲ್ಲಿ ಇಲ್ಲಿಗೆ ಕರೆಯಿಸುತ್ತೇನೆ. ಆಗ ನನ್ನ ಬಲ್ಲತನವನ್ನು ನೋಡುವಿರಿ ಎಂದನು. ಅವನ ಮಾತಿಗೆ ಗುರುಗಳು ಮೆಚ್ಚಿ ತಲೆಯನ್ನು ತೂಗಿ ಬಹಳ ಸಂತಸಗೊಂಡು, ಅಯ್ಯ, ನಾವು ದಿಕ್ಕಿಲ್ಲದೆ ಕಳವಳಿಸುವಾಗ ಮಾರಾಯ ನೀನು ನಮ್ಮ ಕುಲದೈವದಂತೆ ಎಲ್ಲಿಂದ ಬಂದೆಯೋ ತಿಳಿಯದು. ನೀನು ಈಗ ಮಾಡುವುದಾಗಿ ಒಪ್ಪಿಕೊಂಡ ದೊಡ್ಡ ಉಪಕಾರಕ್ಕೆ ಪ್ರತಿಯಾಗಿ ಬಡವರಾದ ನಾವು ನಿನಗೇನು ಮಾಡಬಲ್ಲೆವು? ನಿನಗೆ ಬಹಳ ಪುಣ್ಯ ಬರುತ್ತದೆ. ಹೇಗಾದರೂ ದೊಡ್ಡ ಮನಸ್ಸು ಮಾಡಿ ಕಾಣದೆ ಮಾಯವಾಗಿ ಹೋಗಿರುವವನನ್ನು ಕರೆಯಿಸಿಕೊಟ್ಟರೆ ಮುಯ್ಯಿಲ್ಲದ ಉಪಕಾರವಾಗುತ್ತದೆ. ನಮ್ಮ ದಾರಿಯ ವೆಚ್ಚಕ್ಕೆಂದು ನಲವತ್ತೈದು ಹಣವನ್ನು ಇದೋ ಈ ಹರುಕು ಬಟ್ಟೆಯ ಸೆರಗಿನಲ್ಲಿ ಗಂಟು ಹಾಕಿ ಇಟ್ಟುಕೊಂಡಿದ್ದೇನೆ. ಅದನ್ನು ಬೇಕಾದರೆ ನಿನ್ನ ಕೈಯಲ್ಲಿ ಕೊಟ್ಟು ಬಿಡುತ್ತೇನೆ, ಕರುಣಿಸಬೇಕು ಎಂದರು. ಅದಕ್ಕೆ ಮಂತ್ರವಾದಿ ಹಾಗೆಯೇ ಆಗಲಿ ಎಂದು ಒಪ್ಪಿಕೊಂಡು ಕಬ್ಬಿಣದ ಕಟ್ಟುಗಳನ್ನು ಹಾಕಿ ಒನಕೆ ಹಾಗೆ ದಪ್ಪವಾಗಿಯೂ ಉದ್ದವಾಗಿಯೂ ಇರುವ ತನ್ನ ಕೈಯ ದೊಣ್ಣೆಯನ್ನು ಅವರಿಗೆ ತೋರಿಸಿ, ನೀನು ಹೇಳಿದ ಮಂತ್ರವಿದ್ಯೆ ಇದರಲ್ಲಿಯೇ ಇದೆ. ನೀವು ವರಿಸೆಯಾಗಿ ನಿಂತು ಮೊಗದಲ್ಲಿ ಸಿಟ್ಟು ತೋರದೆ ಸಂತೋಷವಾಗಿ ದೇವರಿಗೆ ಹರಕೆಯನ್ನು ಸಲ್ಲಿಸುವಂತೆ ಕೈ ಮುಗಿದುಕೊಂಡು ಬಾಗಿ ಈ ದೊಣ್ಣೆಯಂತ ಬೆನ್ನ ಮೇಲೆ ಆಳಿಗೆ ಒಂದೇಟನ್ನು ತಿಂದು ಕೂಡಲೇ ಅವನವನು ತನ್ನ ತನ್ನ ಹೆಸರನ್ನು ಹೇಳಿ ಎಣಿಸಿಕೊಂಡು ಬಂದರೆ ಆರು ಮಂದಿಯೂ ಈ ಎಡೆಯಲ್ಲಿ ಈಗಲೇ ಕಣ್ಣೆದುರಿಗೆ ಬಂದು ನಿಲ್ಲುವ ಹಾಗೆ ಮಾಡುವೆನು ಎಂದನು. ಅವರು ಒಳ್ಳೆಯದು ಎಂದು ಒಪ್ಪಿದರು. ಬಳಿಕ ಮಂತ್ರವಾದಿ ಅವರನ್ನು ವರಿಸೆಯಾಗಿ ನಿಲ್ಲಿಸಿ ಆ ದೊಣ್ಣೆಯನ್ನು ಮೇಲಕ್ಕೆತ್ತಿ ಮೊದಲು ಗುರುಗಳ ನಡುಬೆನ್ನನ್ನು ನೋಡಿ ಬಲವಾಗಿ ಒಂದೇಟನ್ನು ಹಾಕಿದನು. ಅವರು, ಅಯ್ಯಪ್ಪ ಸಾಕು, ನಾನೇ ಗಾಂಪರೊಡೆಯ ಎಂದರು. ಹೀಗೆಯೇ ಎಲ್ಲರಿಗೂ ಒಂದೊಂದೇಟನ್ನು ಹಾಕಲು ಅವನಲ್ಲಿ ಒಬ್ಬನು ನಾನು ಮರುಳ ಎಂದು, ಇನ್ನೊಬ್ಬನು ನಾನು ಮಂಕ ಎಂದು, ಮತ್ತೊಬ್ಬನು ನಾನು ಮುಟ್ಟಾಳ ಎಂದು, ಮಗದೊಬ್ಬನು ನಾನು ಮಡೆಯ ಎಂದು, ಉಳಿದವನು ನಾನು ಮಡ್ಡಿ ಎಂದು ಬೇರೆ ಬೇರೆ ತಮ್ಮ ತಮ್ಮ ಹೆಸರುಗಳನ್ನು ಹೇಳಿದಾಗ ಇವನು ಲೆಕ್ಕ ಮಾಡಲು ಆಗ ಆರು ಮಂದಿಯಲ್ಲಿ ಒಬ್ಬನೂ ಕಡಿಮೆಯಾಗದೇ ಇದ್ದುದನ್ನು ಕಂಡು ಅಚ್ಚರಿಗೊಂಡು ಆ ಆರುವರೂ ಮಂತ್ರವಾದಿಯಾದ ದಾರಿಗನ ಬಲ್ಲತನವನ್ನು ಮೆಚ್ಚಿ ಕೊಂಡಾಡಿ ತಾವು ಹಿಂದೆ ಹೇಳಿದಂತೆ ಅವನಿಗೆ ಹಣವನ್ನು ಗಂಟಿನಿಂದ ಬಿಚ್ಚಿ ಕೊಟ್ಟು ಬಿಟ್ಟು ಅವನನ್ನು ಹೊಗಳುತ್ತಾ ಮುಂದಕ್ಕೆ ಪಯಣ ಮಾಡಿದರು.